ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹಾಂ ಸರ್, ಅದು ಗಾಡಿ ಹಾಕಿದ್ವಲ್ಲ ಸರ್ ನಾವು.
Mahindra Maxximo?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ?
ಗಾಡಿ ಸರ್ 2010 ಸರ್, 12ನೇ ತಿಂಗಳ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಅದು ಇರ್ಬೋದು ಸರ್ ಅದು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿ?
ಇನ್ಶೂರೆನ್ಸ್ FC ಬಂದಿದೆ ಸರ್.
ಹ್ಞೂ.
ಡ್ಯೂ ಇದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಹಾಗೆ ಕೊಡ್ತಿದ್ದೀನಿ ಸರ್. ನನಗೂ ಸ್ವಲ್ಪ ನಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸರ್, ಹಾಗಾಗಿ ನಾ ಗಾಡಿ ಕೊಡಕತ್ತೀನಿ ಸರ್.
ಲೋನ್ ಐತಾ ಗಾಡಿ ಮೇಲೆ ಏನಾದರು?
ಲೋನ್ ಇವನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಸರ್ ಅಲ್ಲಿ 1,20,000 ರೂಪಾಯಿ ಆಗಿದೆ ಸರ್, 25 ಆಗೈತೆ ಸರ್.
ಹ್ಞೂ. ಮೀಟರ್ ಆಫ್ ಆಗಿದೆಯಾ?
ಮೀಟ್ರ್ ಚಾಲೂ ಇದೆ ಸರ್.
ಹೌದಾ?
ಹಾಂ ಸರ್.
5 ಗೇರ 4 ಗೇರ್ ಇದು ಗಾಡಿ?
ಇದು 4 ಗೇರ್ ಸರ್.
4 ಗೇರ್ ಗಾಡಿ.
ಹಾಂ ಸರ್, 4 ಗೇರ್ ಸರ್.
ಟೈರ್ ಚೆನ್ನಾಗಿದೆ ಟೈರ್ಗಳು?
ಹಾಂ, ಟೈರ್ ಸರ್ ಹಿಂದಿಂದು ಒಂದು 60% ಇದಾವೆ ಸರ್.
ಹ್ಞೂ.
ಮುಂದಿಂದು ಒಂದು 50% ಅದು 40% ಅದಾವೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಸರ್ ಒಂದು 20 ತನಕ ಬರ್ಬೋದು ಸರ್, 18-20 ಬರ್ಬೋದು ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನು ಯಾವ್ದು ಏನಿಲ್ಲ ಸರ್, ಏನಿಲ್ಲ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಹಾಂ ಸರ್, ಮ್ಯೂಸಿಕ್ ಪ್ಲೇಯರ್ ಅದ ಸರ್.
ಹಾಕ್ಸಿದ್ದೀರಾ?
ಹಾಂ ಸರ್, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಹಾಕ್ಸಿನಿ ಸರ್.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಇದು ಲೊಕೇಶನ್ ಸರ್ ಬಿಜಾಪುರ ಜಿಲ್ಲಾ, ಇಂಡಿ ತಾಲೂಕ್ ಸರ್, ತಾಂಬಾ.
ಹಬ್ಬ ಹತ್ರ?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟ್ ಸರ್, ಇನ್ಶೂರೆನ್ಸ್ FC ಎಲ್ಲ ಅವರೇ ಮಾಡ್ಕೋಬೇಕು ಸರ್.
ಹ್ಞೂ.
1,30,000 ರೂಪಾಯಿ ಹೇಳಿದ್ದೀನಿ ಸರ್.
1.30?
ಹಾಂ ಸರ್.
ಜಾಸ್ತಿ ಇಲ್ಲ ಗಾಡಿ ಸ್ವಲ್ಪ ಪ್ರೈಸ್ ಇದು.
ಇಲ್ಲ ಸರ್, ಅದು ಯಾಕಂದ್ರೆ ಸರ್ ನಾವು ಗಾಡಿ ತೊಗೊಂಡಿವಿ ಸರ್, ತೊಗೊಂಡು ನಾನು ಕೆಲಸ ಮಾಡಿಸಿದ್ದೀನಿ ಸರ್ ಎಲ್ಲ.
ಹ್ಞೂ.
ಆದ್ರೆ ಸರ್ ನಾವು ಜಾಸ್ತಿ ಯೂಸೇ ಮಾಡಿಲ್ಲ ಸರ್. ನಂದು ಸ್ವಲ್ಪ ಥೋಡಾ ಬ್ಯಾಕ್ ಪೇನ್ ಆಪರೇಷನ್ ಆಗಿದೆ ಸರ್.
ಹ್ಞೂ. ಹ್ಞೂ.
ಹೀಗಾಗಿ ಸರ್ ನಾನು ಒಟ್ಟ ಗಾಡಿನ ಓಡಿಸಿಲ್ಲ ಸರ್, ಅದು ಗಾಡಿನೇ ಮನೆ ಮುಂದೆ ಹಚ್ಚಿಬಿಟ್ಟಿದ್ದೀನಿ ಸರ್ ಅದು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್ ನಿಮ್ಮ ಕಡೆಯಿಂದ ಬಂದ್ರೆ ನೋಡ್ಕೊಂಡು ಮಾಡಿ ಕೊಡಮ್ ಸರ್.
ಎಲ್ಲಿವರೆಗೆ ಮಾಡ್ತೀರಾ? 110 ವರೆಗೆ ಮಾಡ್ತೀರಾ?
ಹಾಂ ಸರ್. ಹಾಂ ಸರ್.
1.10?
ಆಯ್ತು ಸರ್, ನಿಮ್ಮ ಕಡೆ ಬಂದ್ರೆ ನೋಡ್ರಿ ಏನು ಹೆಚ್ಚಾಕ ಮಾಡ್ಕೊಡಮ್ ಸರ್.
1,15,000ಕ್ಕೆ ಮಾಡಿಕೊಡಿ, ಈ ಗಾಡಿನ ಕೊಡ್ಬೋದು.
ಆಯ್ತು ಸರ್, ನಿಮ್ಮ ಕಡೆಯಿಂದ ಬಂದ್ರೆ ಕೊಡಮ್ ಸರ್. ಆಯ್ತು ರೀ.
ನಮ್ಮ ಕಡೆಯಿಂದ ಬಂದರೆ 1,10,000ಕ್ಕೆ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್, ನಿಮ್ಮ ಕಡೆಯಿಂದ ಯಾರು ಬಂದ್ರೆ ನೆಗೋಷಿಯೇಟ್ ಮಾಡ್ಕೊಡಿ.
ಹ್ಞೂ, thank you.
Okay sir.